ಎಲ್ಲರಿಗೂ ನಮಸ್ಕಾರ, ಪ್ರಾಚೀನ ಕಥೆಗೆ ಸ್ವಾಗತ. ನಾನು ಶ್ರೀನಿವಾಸ್. ಏನು ಬರೀ ಕಲ್ಲು ಗುಂಡುಗಳನ್ನೇ ತೋರಿಸ್ತಾ ಇದ್ದಾನೆ ಅಂತ ಅನ್ಕೊಂಡಿದ್ದೀರಾ ಸ್ನೇಹಿತರೆ? ಪ್ರಪಂಚದಲ್ಲೇ ಅತಿ ವಿರಳವಾದಂತಹ ಪ್ರಾಚೀನ ಮಾನವನ ಒಂದು ಮನೆಯನ್ನು ನಿಮಗೆ ಇವತ್ತು ನಾನು ತೋರಿಸೋದಕ್ಕೆ ಹೊರಟಿದ್ದೀನಿ. ಹಾಗಾಗಿ ಈ ಕಾಡಲ್ಲಿ ಆದಿ ಮಾನವನ ಥರ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಈ ಒಂದು ಸ್ಥಳದ ಮಾಹಿತಿಯನ್ನು, ದಾರಿಯನ್ನು ಈ ಒಂದು ಕುರಿಗಾಯಿಗಳಿದ್ದಾರೆ ಅವ್ರ ಹತ್ರ ಕೇಳೋಣ, ಕೇಳಿ ಮುಂದೆ ಸಾಗೋಣ. ಇಲ್ಲಿ ಈ ಒಂದು ಸ್ಥಳಕ್ಕೆ ಬಂದಾಗ ಒಬ್ಬರು ಕುರಿಗಾಯಿಗಳಿದ್ದಾರೆ, ಕೇಳೋಣ. ಅಲ್ಲಿ ಒಂದು ಒಂದು ಸ್ಥಳ ಎಲ್ಲಿ? ಹಾ, ನಮಸ್ಕಾರ. ಇಲ್ಲಿ ತೂತುಗುಂಡ ಅಂತ ಐತಲ್ಲ, ಎಲ್ಲಿ ಬರುತ್ತದ? ಇಲ್ಲ, ಇಲ್ಲಿ ಈ ಕಡೆಯಿಂದ ಹೋಗ್ಬೇಕಾ? ಇಲ್ಲಿ ಹೋದ್ರೆ ಅಲ್ಲಿ ಮೇಲೆ ಸಿಗುತ್ತಾ? ಅದೇ ಅದ್ರ ಬಗ್ಗೆ ಏನಾದ್ರು ಗೊತ್ತಾ ನಿಮ್ಗೆ? ಅಂದ್ರೆ ನೀವು ಎಲ್ಲ ನಾರ್ಮಲ್ ಆಗಿ ಎಲ್ಲ ಕುರಿ ಹೊಡ್ಕೊಂಡ್ ಬಂದಾಗೆಲ್ಲ ನೋಡಿರೋದಲ್ಲೆಲ್ಲ. ಹ್ಮ್, ಆಯ್ತು. ಸ್ನೇಹಿತರೆ, ನಾನು ನಿಮಗೆ ಇಷ್ಟು ದಿನ ಬರೀ ಪ್ರಾಚೀನ ಮಾನವನ ಶಿಲಾಸಮಾಧಿಗಳನ್ನು ತೋರಿಸಿದ್ದೆ. ಆದರೆ ಇವತ್ತು ಅವನು ವಾಸಿಸುತ್ತಿದ್ದಂತಹ ಮನೆಯನ್ನು ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಇದು ಅಚ್ಚರಿ ಅಂತಲೇ ಹೇಳ್ಬೋದು. ಬನ್ನಿ, ಆ ಒಂದು ಸ್ಥಳ ಯಾವ ರೀತಿಯಾಗಿದೆ ಇಂಚಿಂಚಾಗಿ ನಿಮಗೆ ಆ ಒಂದು ಸ್ಥಳದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ನಾನು ಇವತ್ತು ಇದುವರೆಗೆ ಆಯಿತು ನಿಮಗೆ ಈ ಒಂದು ಶಿಲಾ ಶಿಲಾಮಾನವರ ಆ ಒಂದು ಶಿಲಾ ಸಮಾಧಿಗಳನ್ನು ತೋರಿಸಿದ್ದೆ. ಅವರು ಇರುವಂತಹ, ಅವರು ವಾಸಿಸ್ತಿದ್ದಂತಹ ಸ್ಥಳಗಳನ್ನ ನಿಮಗೆ ನಾನು ಇವತ್ತು ತೋರಿಸಿರ್ಲಿಲ್ಲ ನಿಮ್ಗೆ ಯಾವತ್ತೂ ಕೂಡ. ಅಂತ ಒಂದು ಅಚ್ಚರಿಯನ್ನ ನಾನಿವತ್ತು, ಅಂದ್ರೆ ನಮ್ಮ ಭಾರತದಲ್ಲಿ ಕೆಲವೇ ಕ್ಷಣ ಕೆಲವೇ ಒಂದು ಸ್ಥಳಗಳಲ್ಲಿ ಕಂಡು ಬರುವಂತಹ ಈ ಒಂದು ಅವರ ವಾಸ ಸ್ಥಳಗಳನ್ನ ನಾನಿವತ್ತು ನಿಮಗೆ ತೋರಿಸೋದಕ್ಕೆ ಒಂದು ಸ್ಥಳ ಕರ್ಕೊಂಡ್ಬಂದಿದ್ದೀನಿ. ಇದು ನೋಡಿ, ಇದು ತೂತುಳಗುಂಡು ಅಂತೇಳಿ. ಈ ತೂತುಳಗುಂಡು ನಮ್ಮ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಈ ಒಂದು ದೇವರಟ್ಟಿ ಅಂತ ಒಂದು ಬರುತ್ತೆ. ದೇವರಟ್ಟಿಯ ಹಿಂಭಾಗದಲ್ಲಿರುವಂತ ಒಂದು ಸ್ಥಳ ಇದು. ನೀವು ಬನ್ನಿ ತೋರಿಸ್ತೀನಿ ಒಳಗಡೆ ಯಾವ ರೀತಿಯಾಗಿದೆ ಅಂತೇಳಿ. ಇದನ್ನ ಓಬಯ್ಯ ಸರ್ ಅವರು, ಅಂದ್ರೆ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ದರ್ಜೆ ಕಾಲೇಜು ಕೂಡ್ಲಿಗಿ ಅಲ್ಲಿ ಪ್ರಾಧ್ಯಾಪಕರವರು, ಅವರು ಈ ಒಂದು ಸ್ಥಳವನ್ನ ಅನ್ವೇಷಣೆಯನ್ನ ಮಾಡ್ತಾರೆ. ಬನ್ನಿ ನೋಡೋಣ ಒಳಗಡೆ ಯಾವ ರೀತಿ ಆಗಿದೆ. ನೋಡಿ, ಇದು ಎಂಟ್ರೆನ್ಸ್. ಇದು ಇದಕ್ಕೆ ಸುಮಾರು ಮೂರು ಕಡೆಯಿಂದ ಎಂಟ್ರೆನ್ಸ್ ಇದೆ. ಅಲ್ಲೊಂದು ಕಾಣ್ತಿರ್ಬೋದು, ಮತ್ತೆ ಸೈಡ್ಗೆ ಒಂದು ಬಲಭಾಗಕ್ಕೊಂದು ಎಂಟ್ರೆನ್ಸ್ ಇದೆ. ಇದು ಮೇನ್ ಎಂಟ್ರೆನ್ಸ್ ಇದು. ಇಲ್ಲಿ ಬಂದ ತಕ್ಷಣ ನೀವು ಕಾಣ್ಬೋದು, ಒಳಗಡೆ ಎಲ್ಲ ಚಿತ್ರಗಳಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಅವರು ಒಂದು ಏನೋ ಒಂದು ಸಲಕರಣೆಯಿಂದ ಕುಟ್ಟಿದ್ದಾರೆ ಒಂದೊಂದು ಜಾಗವನ್ನ. ಮತ್ತೆ ಚಾಕ್ಪೀಸಿಂದ ಏನು ಮಾರ್ಕ್ ಮಾಡಿದ್ದಾರೆ. ಇದೆಲ್ಲ ಇವರು ಓಬಯ್ಯ ಸರ್ ಏನಿದ್ದಾರೆ ಅವರು ಈ ಒಂದು ಸ್ಥಳದ ಬಗ್ಗೆ ಅನ್ವೇಷಣೆ ಮಾಡ್ಬೇಕಾದ್ರೆ ಆ ಕುಟ್ಟಿರುವಂತ ಸ್ಥಳನ ಒಂದು ಚಾಕ್ ಪೀಸಲ್ಲಿ ಈ ರೀತಿಯಾಗಿ ಮಾರ್ಕ್ ಅನ್ನ ಮಾಡಿ ಅದು ಯಾವ ರೀತಿಯ ಚಿತ್ರ ಇರ್ಬೋದು ಅಂತೇಳಿ ಅವರು ಕಂಡುಹಿಡಿದಿರೋದು ಅಷ್ಟೇ ಇದನ್ನ.
ಬನ್ನಿ ನೋಡಿ, ಇದೆಲ್ಲ ಅವರು ವಾಸಿಸ್ತಿದ್ದಂಥ ಸ್ಥಳ ಇದೆಲ್ಲ. ಇನ್ನು ನೋಡಿ ಚಿತ್ರಗಳಿವೆಲ್ಲ, ಮನುಷ್ಯರ ಚಿತ್ರ ಇರ್ಬೋದು, ಮತ್ತೆ ಆನೆ ಚಿತ್ರ ಇರ್ಬೋದು, ಗುಳಿ ಚಿತ್ರ, ಹಾಗೆ ಅನೇಕ ಚಿತ್ರಗಳಿವೆ. ಆ ಸ್ತರಿ ಸರೀಸೃಪಗಳ ಚಿತ್ರಗಳು ಕೂಡ ಇದೆ, ಅದೆಲ್ಲ ಕಾಣ್ತಾ ಇರ್ಬೋದು. ಇದು ನೋಡಿ, ನಾವು ಬಂದಿದ್ ಮೇನ್ ಎಂಟ್ರೆನ್ಸ್ ಇಂದ ಇದೊಂದು ಎಂಟ್ರೆನ್ಸ್ ಇದೆ, ಮತ್ತೆ ಹಾಗೆ ಇದೊಂದು ಎಂಟ್ರೆನ್ಸ್ ಇದೆ. ಸೊ ನೋಡಿ, ಅವ್ರು ಎಷ್ಟು ಅಚ್ಚುಕಟ್ಟಾಗಿ ಅವರ ಒಂದು ವಾಸಸ್ಥಳವನ್ನು ಯಾವ ರೀತಿಯಾಗಿ ಮಾಡಿದ್ರು ಅಂತೇಳಿ. ಮತ್ತೆ ಇನ್ನೊಂದು, ಇವರು ಓಬಯ್ಯ ಸರ್ ಹೇಳೋ ಪ್ರಕಾರ ಇಲ್ಲಿ ಕೆಳಗಡೆ ಒಂದು ಲೇಪನವನ್ನ ಮಾಡಿದ್ದಾರೆ. ಇಲ್ಲಿ ನೋಡಿ, ನೀವು ಕರ್ರಗೆ ಕಾಣಿಸ್ತಾ ಇರ್ಬೋದು, ಅದು ಏನಂತ ಗೊತ್ತಿಲ್ಲ. ಈ ಒಂದು ಲೇಪನವನ್ನು ಕೂಡ, ಒಂದು ನುಣುಪಾಗಿರುವಂತ ಲೇಪನವನ್ನು ಕೂಡ ಮಾಡಿದ್ದಾರೆ ಆಗಿನ ಕಾಲದಲ್ಲೇ. ಇದಕ್ಕೆ ಸುಮಾರು ಮೂರಿಂದ ನಾಲ್ಕು ವರ್ಷಗಳ ಇತಿಹಾಸ ಇದೆ ಒಂದು ಸ್ಥಳ. ನೋಡಿ, ಇಲ್ಲಿ ಕುಂತ್ರೆ ಸುಮಾರು ಎಷ್ಟೋ ದೂರಗಳವರೆಗೆ ಅವರು ಸಹ ಅವ್ರು ಸಾಕಣೆ ಮಾಡ್ತಿದ್ದಂತಹ ಹಸುಗಳು ಹಸುಗಳಾಗಿರ್ಬೋದು, ಎತ್ತುಗಳನ್ನೆಲ್ಲ ಕಾಣ್ ಕಾಣ್ಬೋದು. ಕಾಡು ಪ್ರಾಣಿಗಳಾಗ್ಲಿ ಯಾವುದನ್ನೇ ಆಗ್ಲಿ ಇಲ್ಲಿಂದ ಎಷ್ಟು ದೂರ ಎಷ್ಟು ದೂರದವರೆಗೂ ಕಾಣ್ಬೋದು. ಸೊ ಆ ರೀತಿಯಾಗಿ ಈ ಒಂದು ವ್ಯವಸ್ಥೆಯನ್ನ, ಗ್ಯಾಲರಿ ಟೈಪ್ ಈ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಮತ್ತೆ ಇಲ್ಲಿ ನೋಡಿ, ಇದೊಂದು ಎಂಟ್ರೆನ್ಸ್, ಇದೊಂದು ಎಂಟ್ರೆನ್ಸ್. ಆ ಒಂದು ಎಂಟ್ರೆನ್ಸ್ಗೆ ಹೋಗೋಣ ಈಗ, ನೋಡೋಣ ಯಾವ ರೀತಿಯಾಗಿದೆ ಅಂತೇಳಿ. ಆ ಕಡೆಯಿಂದ ಹೋಗೋಣ. ನೋಡಿ, ಇಲ್ಲಿ ಇದು ಕೂಡ ಚಿತ್ರಗಳನ್ನು ಬರೆದಿದ್ದಾರೆ. ಇದೆಲ್ಲ ಆಧುನಿಕ ಮಾನವ ಬರೆದಂತ ಚಿತ್ರ ಇದೆಲ್ಲ. ಇದೆಲ್ಲ ಇದು ನೋಡಿ, ಇದು ಇದು ಇವೆಲ್ಲ ಚಿತ್ರಗಳು. ಜೊತೆಗೆ ಇನ್ನೊಂದು ಗಮನಿಸ್ಬೇಕಾಗಿರೋದೇನಪ್ಪಾ ಅಂತಂದ್ರೆ, ಇದು ನೋಡಿ, ಇಲ್ಲಿ ಏನೋ ಸಲಕರಣೆಯಿಂದ ಕುಟ್ಟಿದ್ದಾರೆ ಇದನ್ನೆಲ್ಲ. ಇದು ಕಾಣ್ತಾ ಇರ್ಬೋದು ನೀವು, ಇದೆಲ್ಲ ಸಲಕರಣೆಯಿಂದ ಕುಟ್ಟಿದಂತಹ ಸ್ಥಳ. ಮತ್ತೆ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಏನೋ ಒಂದು ಚಿತ್ರಗಳಿದೆ, ಅಲ್ಲಿಗೆ ಟ್ರೈ ಮಾಡಿದ್ದಾರೆ ಆ ಚಿತ್ರನ ಕಂಡುಹಿಡಿಯೋದಕ್ಕೆ. ಸಾಧ್ಯ ಸಾಧ್ಯ ಆಗಿಲ್ಲ ಅಂತ ಅನ್ಸುತ್ತೆ. ನೋಡಿ ಇದೆಲ್ಲ ಇಲ್ಲಿ ನೋಡಿ, ಇದೊಂದು ಚಿತ್ರ. ಮತ್ತೆ ಇದೆಲ್ಲ ಕುಟ್ಟಿರೋ ಕುಟ್ಟಿರೋ ಸ್ಥಳ ಇದೆಲ್ಲ. ನೋಡಿ, ಇದೆಲ್ಲ ಏನೋ ಒಂದು ಚಿತ್ರ ಇದೆ ಇಲ್ಲಿ. ಇದು ಇದೆಲ್ಲ ಕುಟ್ಟಿರೋ ಸ್ಥಳ ನೋಡಿ. ಮತ್ತೆ ಹಾಗೆ ಇದನ್ನ ಏನೋ ಒಂದು ಕಲ್ಲಿಂದ ಆಗಿರ್ಬೋದು ಕೊರ್ದಿರೋಂಥ ಸ್ಥಳ ಇದು. ಅವರು ಯಾವ ರೀತಿ ಬೇಕು ಆ ರೀತಿ ಮಾರ್ಪಾಡನ್ನ ಮಾಡಿದ್ದಾರೆ ಈ ಒಂದು ಗುಂಡನ್ನ. ಇದನ್ನ ಇಲ್ಲಿ ಸ್ಥಳೀಯವಾಗಿ ತೂತುಳ ಗುಂಡು ಅಂತೇಳಿ ಕರೀತಾರೆ. ಈ ತರ ತೂತುಗಳನ್ನ ಮಾಡಿರೋದಕ್ಕೋಸ್ಕರ ತೂತುಳ ಗುಂಡು ಅಂತೇಳಿ ಕರೀತಾರೆ. ನೋಡಿ ಎಷ್ಟು ಅಚ್ಚರಿಯಾಗಿದೆ ಅಲ್ಲ ಈ ಒಂದು ಸ್ಥಳ. ನೋಡಿ, ಇದೇ ಎಂಟ್ರೆನ್ಸ್. ನಾವಾಗ ಆ ಕಡೆಯಿಂದ ಬಂದ್ವಿ, ಇದೊಂದು ಎಂಟ್ರೆನ್ಸ್. ಬನ್ನಿ ನೋಡೋಣ. ನೋಡಿ, ಇದೇ ಒಂದು ತೂತುಗಳ ಗುಂಡು. ಹಾಗೆ ಆ ಕಡೆ ಒಂದು ಎಂಟ್ರೆನ್ಸ್ ಇದೆ ನೋಡಿ, ಇದೆ.
ನೋಡಿ, ಇಲ್ಲೊಂದು ಎಂಟ್ರೆನ್ಸ್ ಇದೆ. ನೋಡಿ, ಈ ಕಡೆಯಿಂದ ಯಾವ ರೀತಿಯಾಗಿ ಕಾಣುತ್ತೆ ಸ್ಥಳ ನೋಡಿ. ಇದೆಲ್ಲ ಕಾಡು ಸ್ನೇಹಿತರೆ. ಇದೆಲ್ಲ ಯಾವ ರೀತಿ ಆಗಿದೆ ಅಂದರೆ, ಇಲ್ಲಿ ನೀವು ಇಲ್ಲಿ ಬರೋದಾದ್ರೂ ಕೂಡ ಕಂಪಲ್ಸರಿ ಯಾರಾದ್ರೂ ಸ್ಥಳೀಯರ ಮಾರ್ಗದರ್ಶನದಿಂದನೇ ಬರ್ಬೇಕು ನೀವು, ಡೈರೆಕ್ಟಾಗಿ ಬರೋಕ್ಕಂತ ಆಗಲ್ಲ. ನೋಡಿದ್ರಲ್ಲ, ಇಷ್ಟು ದಿವಸ ನಿಮಗೆ ಓನ್ಲಿ ಅವರ ಸಮಾಧಿಗಳನ್ನು ತೋರಿಸಿದ್ದೆ. ಯಾರು ಈ ಒಂದು ಶಿಲಾ ಶಿಲಾಯುಗದ ಮಾನವರ ಸಮಾಧಿಗಳನ್ನು, ಅವರು ವಾಸಿಸಿದಂಥ ಸ್ಥಳ ನಮ್ಮ ಭಾರತದಲ್ಲೇ ತುಂಬ ವಿರಳ. ಇಂಥ ಸ್ಥಳಗಳು ಸಿಗ್ಬೇಕಂದ್ರೆ ಇದು ನಮಗೆ ನಮ್ಮ ಅದೃಷ್ಟ ಸಿಕ್ಕಿದೆ ನಮಗೆ. ನೋಡಿ, ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಆಗಿದೆ ಅಂತೇಳಿ. ಆದಷ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.